ಅಷ್ಟು ಪ್ರೀತಿ ಕೊಡ್ತೀರಾ, ಅದೇ ದೊಡ್ಡದಲ್ವ.
ಇಷ್ಟು ನಿಮ್ಮ ಸಬ್ಸ್ಕ್ರೈಬರ್ಗೆ ವ್ಯಾಲ್ಯೂ ಮಾಡಿ ನಮ್ಮನ್ನು ಕರೆದು ಇಷ್ಟು ಹೊತ್ತು ಮಾತಾಡಿ ಸತ್.
ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಈವ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಗುಂಡಪ್ಪ ಕೂತ್ಕೊಂಡಿದ್ದಾರೆ. ಎಂತ ಮಾಡ್ತೀರಾ ಕೂತ್ಕೊಂಡು?
ಏನಿಲ್ಲ, ನೋಡ್ತಾ ಇದ್ದೀನಿ ನಾನು.
ಜುಟ್ಟು ಮ್ಯಾನ್.
ಜುಟ್ಟು ಹೋಗಿದೆ, ಬೆಳಿಗ್ಗೆ ಹಾಕಿದ್ದದು.
ಓಕೆ, ಇದು ಮನೆದು ಕೂಡ ಕೆಲಸ ಆಗ್ತಾ ಉಂಟು. ಹಾಗೆ ಬೇಗನೆ ಟೈಮ್ ಇಲ್ಲ, ಬೇಗ ಬೇಗ ಆಗಬೇಕಂತ ಹೇಳಿ ಎನಿಸಿದ್ದೀವಿ. ಸ್ವಲ್ಪ ಪ್ರೆಷರ್ ಕೂಡ ಜಾಸ್ತಿ ಉಂಟು ನಮ್ಮ ಮೇಲೆ ಕೂಡ, ಹಾಗೂ ನಾವು ಕೂಡ ಅವರ ಮೇಲೆ ಸ್ವಲ್ಪ ಪ್ರೆಷರ್ ಹಾಕ್ತಾ ಇದ್ದೀವಿ. ಇನ್ನೂ ಗೊತ್ತಿಲ್ಲ ಆ ಪ್ರೆಷರ್ ಅವ್ರು ತಗೊಳ್ತಾರಾ ಅಥವಾ ಹಾಗೆ ಬಿಡ್ತಾರಾ ಅಂತ ಹೇಳಿ ನೋಡಬೇಕು ಅಷ್ಟೇ. ಓಕೆ, ಈಗ ಸ್ನಾನಕ್ಕೆ ಹೋಗ್ಲಿಕ್ಕುಂಟು. ಅದಕ್ಕಿಂತ ಮೊದಲು ನಂದು ಕೆಲವು ಕೆಲಸ ಬಾಕಿ ಉಂಟು, ಅದನ್ನು ಮಾಡೋಣ ಅಂತ ಹೇಳಿ. ನಾನು ಯಾವಾಗಲೂ ಕ್ಯೂರ್ ಸ್ಕಿನ್ ಹೇಳ್ತಾ ಇರ್ತೀನಿ ನೋಡಿ, ಆ ಪ್ರಾಡಕ್ಟ್ ನಂದು ಖಾಲಿಯಾಗಿದೆ, ಹಾಗಾಗಿ ಅದನ್ನು ನಾನಿವತ್ತು ತರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಾಗೆ ಇವತ್ತು ತರಿಸುವಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಯಾವ ರೀತಿ ನಾನು ತರಿಸ್ತೀನಿ ಅಂತ ಹೇಳಿ. ಯಾಕೆಂದರೆ ಅದನ್ನೇ ನಾನು ಕಂಟಿನ್ಯೂ ಹಾಕ್ತಾ ಹೋಗೋದು. ಅದು ನನಗೆ ತುಂಬ ಅಫೋರ್ಡಬಲ್ ಕೂಡ ಅಂತ ಎಣಿಸುತ್ತೆ, ಹಾಗೂ ನನ್ನ ಸ್ಕಿನ್ನಿಗೆ ಅದು ಸೂಟ್ ಆಗಿದೆ. ಅಂದರೆ ನಾನು ಈಗ ಅದೇ ಹಾಕಿದರೆ ಸ್ವಲ್ಪ ಒಳ್ಳೆಯದಾಗೋದು. ಹಾಗೆ ನಾನು ಎಣಿಸಿದ್ದೀನಿ, ಖಾಲಿಯಾಗಿದೆ, ತರುವಾಗ ನಿಮಗೆ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳಿ. ಓಕೆ, ಡೌನ್ಲೋಡ್ ಮಾಡಿದಿರುತ್ತೆ ಕ್ಯೂರ್ ಸ್ಕಿನ್. ನಾನು ಮೊದಲೇ ಡೌನ್ಲೋಡ್ ಮಾಡಿದ್ದುಂಟು ನನ್ನ ಹತ್ರ, ಹಾಗೆ ಅದನ್ನೇ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್, ಇದರಿಂದ ಪ್ರಾಡಕ್ಟ್ ತರಲಿಕ್ಕೆ ತುಂಬ ಏನು ಇದಿಲ್ಲ ನೋಡಿ. ಕ್ಯೂರ್ ಸ್ಕಿನ್ ಇಲ್ಲಿ ನಾನು ಡೌನ್ಲೋಡ್ ಮಾಡಿದ್ದೀನಿ. ಕ್ಯೂರ್ ಸ್ಕಿನ್ ಇಲ್ಲಿ ನಾನು ಡೌನ್ಲೋಡ್ ಮಾಡಿದ್ದುಂಟು ನೋಡಿ, ಅದನ್ನು ಜಸ್ಟ್ ಕ್ಲಿಕ್ ಮಾಡ್ತೀನಿ ನೋಡಿ. ಓಕೆ, ಫಸ್ಟ್ ಇಲ್ಲಿ ನಿಮಗೆ ಸ್ಕಿನ್ ಪ್ರಾಬ್ಲಮ್, ಹೇರ್ ಪ್ರಾಬ್ಲಮ್ ಕೇಳ್ತಾರೆ. ನಿಮಗೆ ಯಾವುದು ಪ್ರಾಬ್ಲಮ್ ಉಂಟು ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಆಯಿತು. ನಾನಿಲ್ಲಿ ನನ್ನ ಸ್ಕಿನ್ ಪ್ರಾಬ್ಲಮ್ ಅನ್ನು ಕ್ಲಿಕ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಕೆಲವು ಕ್ವಶನ್ಸ್ ಮತ್ತೆ ಕೆಲವು ಇದು ಇರುತ್ತೆ ನಿಮಗೆ. ನಾನಿಲ್ಲಿ ಬೆಟರ್ ಗ್ಲೋಯಿಂಗ್ ಸ್ಕಿನ್ ಅನ್ನು ಕ್ಲಿಕ್ ಮಾಡಿದ್ದೀನಿ. ಅಥವಾ ನಿಮಗೆ ಆಕ್ನೆ, ಪಿಂಪಲ್, ಆಯಿಲಿ ಸ್ಕಿನ್ ಆದ್ರೆ, ಆಕ್ನೆ ಸ್ಟಾರ್ ಇದ್ರೆ, ಸನ್ ಟ್ಯಾನಿಂಗ್ ಇದ್ರೆ, ಡಲ್ ಸ್ಕಿನ್ ಇದ್ರೆ, ಪಿಗ್ಮೆಂಟೇಷನ್ ಇದ್ರೆ, ಡ್ರೈ ಸ್ಕಿನ್ ಇಂಥದ್ದು ಯಾವ್ದು ಕೂಡ ನೀವು ಇಲ್ಲಿ ಹಾಕ್ಬೋದು. ಅಥವಾ ಆಂಟಿ ಏಜಿಂಗ್, ರಿಂಕಲ್ಸ್ ಎಲ್ಲ ಆಗಿದ್ರೆ, ಅಂಡರ್ I dark ಆಗಿದ್ರೆ ಅದೆಲ್ಲ ಉಂಟಿದ್ಲಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಹಾಕ್ಬೋದು. ಬೆಟರ್ ಗ್ಲೋಯಿಂಗ್ ಸ್ಕಿನ್ಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ.
ನೋಡಿ, ನನ್ನ ಕ್ಲಿಯರ್ ಸ್ಕಿನ್ ಇದ್ರು ಗೊತ್ತಿಲ್ಲದಂಗೆ ಎಲ್ಲೆಲ್ಲೆಲ್ಲ ಏನೆಲ್ಲ ಉಂಟು ಅದನ್ನೆಲ್ಲ ತೋರಿಸ್ತಾ ಉಂಟು. ಇಲ್ಲಿ ನೋಡ್ಬೋದು ನೀವು. ನಮಗೆ ನೋಡುವಾಗ ನಮ್ಮ ಸ್ಕಿನ್ ಅಷ್ಟು ಏನಿಲ್ಲ ಅಂತ ಎನಿಸುತ್ತೆ, ಆದರೆ ಇಲ್ಲಿ ಕರೆಕ್ಟಾಗಿ ಕಾಣುತ್ತೆ ಎಲ್ಲ ಕೂಡ. ಓಕೆ, ಇವಾಗೆಲ್ಲ ನಂದು ಆಯಿತು. ಇವಾಗ ಡಾಕ್ಟರ್ ನನ್ನ ಸ್ಕಿನ್ ನಾನು ಏನೆಲ್ಲ ಹೇಳಿದೆ ನೋಡಿ, ಅದರ ರಿಪೋರ್ಟನ್ನು ಚೆಕ್ ಮಾಡ್ತಾರೆ. ಆಮೇಲೆ ನನಗೆ ಕಿಟ್ಟನ್ನು ಕೊಡ್ತಾರೆ. ಕ್ಯೂರ್ ಸ್ಕಿನ್ ಅಂತ ಹೇಳ್ತಾ ಇರ್ತೀನಿ, ಇದೊಂದು ಡರ್ಮಟಾಲಜಿಸ್ಟ್ ಹಾಗೂ ಡಾಕ್ಟರ್ ಬೇಸ್ಡ್ ಆ್ಯಪ್ ಆಗಿದೆ. ಯಾರು ಕೂಡ, ಯಾವ ಏಜಿನವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಓಕೆ, ನನ್ನ ಕಿಟ್ ಇವಾಗ ರೆಡಿ ಆಗಿದೆ. ಇಲ್ಲಿ thousand four ninety nine rupees ಬೀಳುತ್ತೆ ಈ ಫುಲ್ ಕಿಟ್ಟಿಗೆ ನಂದು. ಇದರಲ್ಲಿ ಡಾಕ್ಟರ್ ಫೀಸ್, ಈ ಪ್ರಾಡಕ್ಟ್ ಫೀಸ್ ಹಾಗೂ ಡೆಲಿವರಿ ಚಾರ್ಜಸ್ ಎಲ್ಲನೂ ಬರುತ್ತೆ. ಹಾಗೆ ಇದು ನನಗೆ ಸ್ವಲ್ಪ ಅಫೋರ್ಡೆಬಲ್ ಅಂತ ಎನಿಸುತ್ತೆ. ಓಕೆ, ನನ್ನ ಪ್ರಾಡಕ್ಟ್ ನಾನು ಆರ್ಡರ್ ಮಾಡಿ ಆಯಿತು. ನಾನು ಯಾವಾಗಲೂ ನಿಮಗೆ ಹೇಳೋದು, ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಸೀದಾ ಹೋಗಿ ಮಾರ್ಕೆಟಿಂದ ಏನಾದ್ರು ತಂದು ಹಾಕೋದು, ಅಥವಾ ಬೇರೆಯವರು ಯೂಸ್ ಮಾಡ್ತಾರೆ ಮನೆಯಲ್ಲಿ ಅದನ್ನು ನಾವು ಹಾಕೋದು, ಈ ರೀತಿ ನಾವು ಮಾಡಬಾರ್ದು. ಪ್ರತಿಯೊಬ್ಬರ ಸ್ಕಿನ್ ಬೇರೆ ಬೇರೆನೇ ಇರುತ್ತೆ. ಹಾಗಾಗಿ ನಾವು ಡಾಕ್ಟರ್ ಹತ್ರನೇ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಇನ್ನೂ ಕೂಡ ಬೆಸ್ಟ್. ಹಾಗೆ ಇದರಲ್ಲಿ ಡಾಕ್ಟರ್ಸೇ ಇರೋದು. ನಾನು ಹಾಗಾಗಿ ಇದರಿಂದ ತರಿಸ್ತೀನಿ. ಯಾಕೆಂದ್ರೆ ನನಗೆ ತುಂಬ ಹೊತ್ತು ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ತುಂಬ ಹೊತ್ತು ನಿಲ್ಲುವಷ್ಟು ಪೇಷನ್ಸ್ ಕೂಡ ಇಲ್ಲ. ಹಾಗೆ ನಾನು ಹೀಗೇನೆ ಮಾಡೋದು. ಇನ್ನು ನನ್ನ ಪ್ರಾಡಕ್ಟ್ ಬರುತ್ತೆ ಸ್ವಲ್ಪ ದಿನದಲ್ಲಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಇವತ್ತೊಬ್ಬರು ಗೆಸ್ಟ್ ಬರಲಿಕ್ಕಿದ್ದಾರೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೆ.
ಲಾ, ನಾವು ಸಹ ಅದೇ ಫ್ಯಾಮಿಲಿ.
ಓಕೆ, ನಮ್ಮನೆಗೆ ತುಂಬ ದೂರದಿಂದ ಶರೋನ್ ಅವರು ಬಂದಿದ್ದಾರೆ. ಸರಿಯಾ ಹೆಸರು?
ಕರೆಕ್ಟ್.
ದುಬೈಯಿಂದ ಬಂದಿದ್ದಾರೆ ಅವರು ನನ್ನನ್ನು ನೋಡಲಿಕ್ಕೆ. ಹಾಗೆ ಖುಷಿ ಆಯಿತು. Thank you so much, ಅಲ್ಲಿಂದ ಮೀಟ್ ಆಗಲಿಕ್ಕೆ ಬಂದ್ರಿ ನೀವು.
ಅಪಾಯಿಂಟ್ಮೆಂಟ್ ಕೊಟ್ಟದಕ್ಕೆ ನಿಮ್ಗೆ thank you ತುಂಬಾ. ನಿಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಸತ್ಯ ಇಷ್ಟು ನಿಮ್ಮ ಸಬ್ಸ್ಕ್ರೈಬರ್ಗೆ ವ್ಯಾಲ್ಯೂ ಮಾಡಿ ನಮ್ಮನ್ನು ಕರೆದು ಇಷ್ಟು ಹೊತ್ತು ಮಾತಾಡಿ ಸತ್ಯ.
ಅಪಾಯಿಂಟ್ಮೆಂಟ್ ಅಂತ ಅಪಾಯಿಂಟ್ಮೆಂಟ್ ಅಂತ ನಾನು ಪರವಾಗಿಲ್ಲ, ನೀವೆಲ್ಲ ಇಷ್ಟು ಪ್ರೀತಿ ಕೊಡ್ತೀರಾ, ಅದೇ ದೊಡ್ಡದಲ್ವಾ ನಮಗೆ.
ನೀವು ಡಿಸರ್ವ್ ಮಾಡ್ತೀರಾ ನಮ್ಮ ಪ್ರೀತಿಯನ್ನು.
ಹಾಗೆ thank you. ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಬಂದಿದ್ರೆ ಒಳ್ಳೇದಿತ್ತು, ಹಸ್ಬೆಂಡ್ ಹಾಗೂ.
ಎಲ್ಲರನ್ನು ತರ್ತೇನೆ ನಾನು ನೆಕ್ಸ್ಟ್ ಟೈಮ್, ಲೈನಲ್ಲಿ ಎಲ್ಲರನ್ನು ತರ್ತೀನಿ. ಎಲ್ಲರೂ ನಿಮ್ಮ ದೊಡ್ಡ ಫ್ಯಾನ್.
ಹೌದಾ,
ಬಾಂಬೆ, ದುಬೈ, ಮ್ಯಾಂಗ್ಳೂರ್ ಎಲ್ಲ ಕುತ್ಕೊಂಡು ನೋಡ್ತಾರೆ. ನನ್ನ ಅಜ್ಜಿ ಸಹ ನೋಡ್ತಾರೆ.
ನೋಡ್ತಾರಲ್ಲ ಅಲ್ಲ, ಎಲ್ಲರನ್ನು ಕೇಳಿದ್ದೇನೆ ಅಂತ ಹೇಳಿ
ಶೋರ್ ಶೋರ್ ಶೋರ್. ಈ ವಿಡಿಯೋ ನೋಡ್ತಿರುವಾಗ ಅವ್ರಿಗೆ ಖುಷಿ ಆಗ್ತದೆ ಡೆಫಿನೆಟ್ಲಿ.
ಖುಷಿ ಆಗುತ್ತಲ್ಲ. Thank you ನಿಮಗೆಲ್ಲರಿಗೂ ಕೂಡ, ಶರಣ್ ಫ್ಯಾಮಿಲಿಗೆ.
ತುಂಬಾ thanks.
Okay, Sharon ಅವರು ನಮಗೆ ಬರುವಾಗ ಕಪ್ ತಗೊಂಡು ಬಂದಿದ್ದಾರೆ ನೋಡಿ, ಮಗ್ ಚೆನ್ನಾಗಿದೆ, ದೊಡ್ಡದಿದೆ.
ಮಗ್.
ಫುಲ್ ಕುಡಿದ್ರೆ ಟೈಟ್, ಹೊಟ್ಟೆ ಟೈಟ್. ಓಕೆ ದುಬೈಯಿಂದ ಬರುವಾಗ ತಗೊಂಡು ಬಂದಿದ್ದಾರೆ. ತುಂಬ ಖುಷಿಯಾಯಿತು ಅವರ ಹತ್ರ ಮಾತಾಡಿ. Thank you so much. ಹಾಗೂ ಗಿಫ್ಟ್ ತಗೊಂಡು ಬಂದಕ್ಕೆ ಕೂಡ, ಹಾಗೂ ನೀವು ಬಂದಕ್ಕೆ ಕೂಡ thank you so much. ನನ್ನ ಮನೆಗೆ ಒಬ್ಬ ಒಂದೊಂದು ಒಬ್ಬೊಬ್ಬರು ಒಂದೊಂದು ತಂದು ಕೊಟ್ಟಿದ್ದಾರೆ. ಎಲ್ಲರ ಇದರಲ್ಲಿ ನೆನಪಲ್ಲಿ ಒಂದೊಂದಿದೆ. ಹಾಗೂ ತುಂಬ ತಿಂಡಿ ತಗೊಂಡು ಬಂದಿದ್ದಾರೆ. ಪಪ್ಸ್, ಸಮೋಸ, ಮತ್ತೆ ಚಿಪ್ಸ್, ತುಕ್ಕುಡಿ.
ಚಾಕ್ಲೇಟ್.
ಎಂತಮ್ಮ?
ಚಾಕ್ಲೇಟ್ ನಂಗೆ ಅಂತೆ ಹಾಗೆ ಹೇಳಿದ್ರು ಅವರು.
ಹೇಳಿದ್ರ ಬಜ್ಜು?
ಹಾಂ, ಚಿಪ್ಸ್ ಚಿಪ್ಸ್ ನೈಟಿಗೆ.
ತುಂಬ ಚಿಪ್ಸ್ ಎಲ್ಲ.
ನೀನು ಕುಡಿಯುವಾಗಲ್ಲ?
ನಾನು ಕುಡಿಯಲ್ಲ.
ಹಾ, ನೀನು ಕುಡಿಯಲ್ಲಪ್ಪ.
Thank you, thank you so much ನಿಮಗೆ. ಹಾಗೂ ನೆಕ್ಸ್ಟ್ ಬರುವಾಗ ಬನ್ನಿ, ಹಾಗೆಲ್ಲ ಫ್ಯಾಮಿಲಿ ಕೂಡ.
ಓಕೆ, ಸಂಜೆಗೆ ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ, ಮಕ್ಕಳು ಬರುವ ಟೈಮ್ ಆಗಿದೆ. ಆದರೆ ಸ್ವಲ್ಪ ಲೇಟ್ ಆಯಿತು, ಹಾಗೆ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಹಾಗೂ ನೆಕ್ಸ್ಟ್ ಇನ್ನೊಂದಂದರೆ, ಇದನ್ನು ನಾನು ಆಲ್ರೆಡಿ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹೊರಗಡೆದ್ದು ತಿನ್ನೋದಕ್ಕಿಂತ ಮನೆಯಲ್ಲಿ ಇದನ್ನು ನೀವು ಮಾಡಿಕೊಟ್ಟರೆ ಮಕ್ಕಳು ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ನೀವು ಟ್ರೈ ಮಾಡಿ, ಆವಾಗ ಗೊತ್ತಾಗುತ್ತೆ.
Rice stone.
ತಿನ್ನಿ ತಿನ್ನಿ
ಹಾ ಆಯ್ತು. ಎಂತ ಎಂತ ಹಾ ಎಂತ ಇದು?
ತಿನ್ನಿ ತಿನ್ನಿ, ಗೊತ್ತಾಗುತ್ತೆ.
ಮೊಟ್ಟೆದ್ದಾ?
ಮೊಟ್ಟೆ ಮತ್ತು ಮಿಕ್ಸ್ ಉಂಟು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ನಾವು ಜಿಮ್ಮಿಗೆ ಹೊರಟ್ವಿ. ಇನ್ನೂ ಕೂಡ ತಿಮ್ಮಿ ಬರಲಿಲ್ಲ, ಯಾವ ರೀತಿಯಲ್ಲಿ ರೆಡಿ ಆಗ್ತಾಳೆ ಗೊತ್ತಿಲ್ಲ.
ಇದು ಮೇಕಪ್ ಮಾಡಿ ಬರ್ತಾ ಇದ್ದಾರೆ.
ಹಾಗೂ ಮಕ್ಕಳಿಗೆ ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಉಂಟು,
ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್ ಬ್ರೇಕ್ಫಾಸ್ಟ್, ಆಮ್ಲೆಟ್ ಮತ್ತು ಇದು ತರಕಾರಿ ಎಲ್ಲ ಹಾಕಿ ಬ್ರೇಕ್ಫಾಸ್ಟ್ ಬೆಳಿಗ್ಗೆದ್ದು ಇಬ್ಬರಿಗೆ. ಅಬ್ಬಾ,
ತಿಮ್ಮಿ ರೆಡಿ ಆದ ದಿನ ವಿಡಿಯೋ ಮಾಡಲ್ಲ.
ಬಂದ್ಲು ಬಂದ್ಲು ಬಂದ್ಲು
ಆಯ್ತಲ್ಲ, ಈಗ ರೆಡಿ.
ತಿಮ್ಮಿ ಏಳುವರೆಗೆ ರೆಡಿ ಆಗಿ ಇಲ್ಲಿ ವೇಟ್ ಮಾಡಿದ್ರು ಯಾರು ಬಂದಿರಲ್ಲ.
ಬಂದ್ಲು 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 ಬಂದ್ಲು.
ಟೂ ಮಿನಿಟ್ಸ್ ಬೇಗ ಬಂದದಕ್ಕೆ ಸ್ಟೈಲ್ ಮಾಡ್ತಾರೆ ನೋಡಿ
ಇವನ್ ನೋಡಿ.
ಎಂತಂತೆ ಮಾಡ್ತೀವಿ?
ಇಬ್ರು ಕೂಡ.
ಹಾಯ್ ಲೆವಿ, ಎಲ್ಲಿ ಲೆವಿ? ಜಿಮ್ಮಿಗೆ ಹೊರಟದ? ಹೋಗೋಣ ಬನ್ನಿ, ಲೇಟ್ ಆಯ್ತು.
ಹೋಗೋಣ. ಅವಳು ಆಗ್ಬೇಕಲ್ಲ ಕಿರಿಕಿರಿ.
ಅಮ್ಮ ಬಾಯ್.
ಬಾಯ್.
ಓಕೆ, ಇವಾಗ ಹೊರಟ್ವಿ ನಾವು. ಬೆಳಿಗ್ಗೆ ಬೆಳಿಗ್ಗೆನೆ ಎಂಟು ಗಂಟೆ ಆಯಿತು. ಹಾಗೂ ಇನ್ನೊಂದು, ನಿನ್ನೆ ಅವಸ್ಥೆ ನೋಡಿದರೆ ನಾನಿನ್ನು ಜಿಮ್ಮಿಗೆ ಹೋಗೋದೇ ಇಲ್ಲ ಅಂತ ಎಣಿಸಿದ್ದು ನಾನೊಮ್ಮೆ.
ಹ್ಮ್ ಓ,
ಆ ಅಷ್ಟು ನನಗೆ ಕಿರಿಕಿರಿ ಆಯಿತು. ನಾನು ಎಣಿಸಿದೆ, ನಾನು ಕಟ್ಟಿದ್ದೀನಲ್ಲ ದುಡ್ಡು, ಅದನ್ನು ಲೆವಿಗೆ ಕಂಟಿನ್ಯೂ ಮಾಡಲಿಕ್ಕೆ ಹೇಳೋದು ಅಂತೇಳಿ. ಅಷ್ಟು ನನಗೆ ಬೇಡನೆ ಅಂತ ಎಣಿಸ್ತು. ಹಾಗೂ ಇವತ್ತು ನಡಿಲಿಕ್ಕೂ ಆಗಲ್ಲ. ಅಂದರೆ ಗಿವ್ ಅಪ್ ಮಾಡಲಿಲ್ಲ, ಹೋಗಲೇಬೇಕು ಅಂತೇಳಿ ಹೊರಟಿದ್ದೀವಿ ಅಷ್ಟೆ. ಓಕೆ, ಸ್ವಲ್ಪ ಟೈಮ್ ಇರೋದು ನಮ್ಮ ಹತ್ರ, ಒಂದು ಎರಡು ತಿಂಗಳಿಲ್ಲಿ. ಹಾಗೆ ಎರಡು ತಿಂಗಳಲ್ಲಿ ಸ್ವಲ್ಪ ಆದರೂ ಸಪುರ ಆಗೋಣ ಅಂತೇಳಿ, ಲೆಹಂಗಾ ಎಲ್ಲ ಹಾಕುವಾಗ ಸ್ವಲ್ಪ ಆದರೂ ಚಂದ ಕಾಣಬೇಕು ಅದೇ.
ನಾನು ಎರಡು ತಿಂಗಳು ಮಾತ್ರ, ಮತ್ತೆ ಇಲ್ಲ.
ಹಾಗೆ ಹೋಗುದೀಗ. ಇಲ್ಲೇ ಇರೋದು ಹತ್ರ, ಜಾಸ್ತಿ ದೂರ ಇಲ್ಲ. ನೋಡಿ ಬಂತು ಈಗ ಸ್ವಲ್ಪ ಹೊತ್ತಲ್ಲಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು
ಗುಡ್ ಮಾರ್ನಿಂಗ್.
ನಮ್ಮಪ್ಪ ಎಲ್ಲ ಜಿಮ್ಮಿಗೆ ಹೋಗಿದ್ದಾರೆ.
ಹ್ಮ್ ಅದಕ್ಕೆ ಅಲ್ಲ,
ಅದಕ್ಕೆ ಮೊನ್ನೆದು ಕೆಲಸ ಇವನ ಮೇಲೆ ಬಂದಿದ್ದಂತೆ ಇವನು ಹೇಳ್ತಿದ್ದ ನನಗೆ.
ಬಂಡಲ್ ಬಿಲ್ಡಿಗೆ ನಂಬರ್ ಒನ್ ನೀನು.
ಗಿಡ ಗಿಡ ಮೂಳೆಗಳನ್ನು
ಗಿಡ ಮೂಳೆ ಅಲ್ಲ, ಗಿಡಗಳಿಗೆ ಅಷ್ಟೇ. ಮೂಳೆಗೆ ನೀನು ಹಾಕು, ಅಲ್ಲಿದ್ದಾರೆ ಅವರಿಗೆ ಮೂಳೆ ಹಾಕು ನೀನು.
ಗಿಡ ಗಿಡಗಳಿಗೆ ನೀರು ಹಾಕುದು.
ಗಿಡ ಮರಗಳಿಗೆ ನೀರು ಹಾಕಬೇಕು. ನಿನ್ಗೆ ಹಾಕ್ಬೇಕಾ? ಬಾ.
ಹ್ಞೂ
ನಿನ್ಗೆ ಹಾಕ್ಬೇಕಾ? ಇಲ್ಲಿ ಬಾ. ಹಾ ಬಾ.
ನೀನು ಹಾಕು, ಬಾಯ್.
ಬಾಯ್ ಬಾಯ್. ಎಂತ ಬೆಳಿಗ್ಗೆ ಬೆಳಿಗ್ಗೆ ಅಲ್ಲಿ ನಿಂಗೆ ಮಾತಾಡ್ಲಿಕ್ಕೆ ಉಂಟು ಅರ್ಜೆಂಟ್ ಅಲ್ಲಿ ಹೊರಗಡೆ. ಅಷ್ಟವರೆಗೂ ಆನ್ ಮಾಡಬೇಡಿ. ರಾಯ್ I A S ಎಕ್ಸಾಮಿಗೆ ರಿವಿಷನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಜೀವನ ಒಂದೇ, ನೀನು ಗೊತ್ತುಂಟು, ನೀನು ಹೋಗ ಸುಮ್ಮನೆ. ಅಷ್ಟು ಹೊತ್ತ ನಿನಗೆ, ಬೇಗ ಬಾರ ಸುಮ್ಮನೆ. ಆಮೇಲೆ ಮಾಡೋದು ಇಲ್ಲಿ ರಿವಿಷನ್ ಮಾಡ್ಲಿಕ್ಕೆ ಹೋಗುದು, ಗರ್ಲ್ ಫ್ರೆಂಡ್ ಹತ್ರ ಮೀಟ್ ಮಾಡ್ಲಿಕ್ಕೆಲ್ಲ. Bye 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 bye.
ಇನ್ನೊಂದು ಸೆಕ್ಯೂರಿಟಿ ಇದು, ಇನ್ನೊಂದು ನಮ್ಮದು ಎಂತ ಟ್ರಾಫಿಕ್ ಪೊಲೀಸ್.
Under
ವಾ ತಿಮ್ಮಿ, ಹಾಗೆಯಾ ನಡೆಯೋದು ನೀನು?
ನಾನು ಬಾತುಕೋಳಿ ಆಗಿದ್ದೇನೆ,
ಬಾತ್ಕೊಳ್ಳಿ ತಿಮ್ಮಿ.
ನಡಿಲಿಕ್ಕೆ ಆಗಲ್ಲ ಎಂತ ಒಂದು.
ಇಲ್ಲಿ ನೋಡಿ ಎರಡು ಸೆಕ್ಯೂರಿಟಿ ಗಾರ್ಡ್.
ಇವರು ಜಿಮ್ನ ಇದು ಸೆಕ್ಯೂರಿಟಿ ಗಾರ್ಡ್ ನೋಡಿ ಹೇಗೆ ಬಾಡಿ ಬಿಲ್ಡ್ ಮಾಡಿ ಸ್ಲಿಮ್ ಟ್ರಿಮ್ ಆಗಿದೆ.
ಇದೊಂದು ಹಾಯ್. ಓ ಇದು ನೋಡಿ.
ಇದು ಕೂಡ ನೋಡಿ,
ಹಾಯ್, ನಿದ್ದೆ ಮಾಡಲಿಲ್ಲ ರಾತ್ರಿ?
ಇದು ಬ್ಯೂಟಿ ಪೇಜೆಂಟಿಗೆ ಇದು ಕಂಟೆಸ್ಟ್ ಮಾಡ್ತಾ ಉಂಟಾ ಅಂತ ಸ್ಟೈಲ್ ಅಲ್ಲಿ.
ಹೌದೌದು. ಅದು ಕೂಡ ಎಲ್ಲಿದೆ ನೋಡಿ, ಪೆಟ್ಸ್ ಇದರಲ್ಲಿ ಪೆಟ್ಸ್ ಇದ್ದಿದ್ದು. ಹೋಗಿ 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 ನೋಡಿ ಯಾವ ರೀತಿ ಹೋಗ್ತಾರೆ ಒಬ್ಬೊಬ್ರು ನೋಡಿ, ಸ್ಟೈಲ್ ನೋಡಿ ಒಬ್ಬೊಬ್ರದ್ದು. ವಾ ಹಂಗೆ ಸೆಕ್ಯೂರಿಟಿ ಗಾರ್ಡಸ್.
ಮುಗೀತು ನಮ್ಮದು, ಈಗ ಹೋಗೋದು ನಾವು. ಸಿಮಿ ಬಾ, ಅವಳದು ಒಂದೇ ಯಾವಾಗಲೂ.
ಇದು ಈಸಿ ಆಗ್ತದೆ.
ಓಕೆ, ಈಗ ಫಸ್ಟಿಗೆ ಮನೆಗೆ ಹೋಗೋದು. ಇವತ್ತು ಸ್ವಲ್ಪ ಸರಿ ಇದ್ದೀವಿ ನಾವು, ಅಷ್ಟು ಇದಾಗಲಿಲ್ಲ ಇವತ್ತಲ್ಲ. ನಿನ್ನೆ ತುಂಬ ಅಂದರೆ ತುಂಬ ಆಯಿತು.
ಹೌದು, ನಿನ್ನೆ ಹೇಳ್ಬೇಕಂತಾನಿಲ್ಲ.
ಇವತ್ತು ಸ್ವಲ್ಪ ಅದಕ್ಕೆ ತಲೆನೋವು ಇರುವಾಗ ನಾನು ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ಹೇಳಿದೆಲ್ಲ ಮಾಡಿದ್ದೀವಿ,
ಇವತ್ತು ಅಂದ್ರೆ ನಿನ್ನೆ ತರ ಜಾಸ್ತಿ ಕೊಡ್ಲಿಲ್ಲ ಅಂತ ಅಷ್ಟೇ.
ಅಸ್ ಕೊಡಲಿಲ್ಲ ಇವತ್ತು. ಹಾಗೆ ಈಗ ಮನೆಗೆ ಹೋಗಿ ಫಸ್ಟಿಗೆ ಲೈಮ್ ಟೀ ಕುಡಿಯೋದು, ಹನಿ ಹಾಕಿ, ವಿತ್ ಹನಿ ಎಲ್ಲರೂ ಕೂಡ.
ಇಲ್ಲ, ವಿದೌಟ್ ಹನಿ ಅಂತೆ ಅಣ್ಣ ಹೇಳಿದ್ದು.
ಯಾರು ಹೇಳಿದ್ದು? ಅಲ್ಲ, ಅದು ಅವನಿಗೆ ಹಾಕೋದು ಬೇಡ ಅಂತ
ಅದು ಅವನಿಗೆ ಹನಿ ಹಾಕ್ಬೇಡ ಅಂತ,
ಹಾ
ಹೇಳಿದ್ದು.
ಅವನಿಗಂದ್ರೆ ಒಟ್ಟಾರೆ ಆಗ್ತೇನೆ ಮತ್ತೆ.
ಹನಿ ಗೊತ್ತಾಗಲ್ಲಲ್ಲ ಅವನಿಗೆ ಹಾಕ್ಲಿಕ್ಕೆ, ಅದಕ್ಕೆ.
ಹಾ ನಿನ್ನೆ ನೈಟ್ ಈವ್ನಿಂಗ್ ಮಾಡಿದ್ದು ಸೂಪರ್ ಇತ್ತು, ಹುಳಿ ಹುಳಿ.
ಹ್ಞೂ ಪಟ್ಪಟಿಯ ಹೋಗ್ತಾ ಇದ್ದಾರೆ, ಪಟ್ಪಟಿಯ.
ಹೌದಾ? ಓಹೋ ಹೋ.
ಓಕೆ, ನಿನ್ನೆ ಈವ್ನಿಂಗ್ ಮಾಡಿ ಸೂಪರ್ ಇತ್ತಾ?
ಹ್ಮ್ ಹೌದು, ಹುಳಿ ಹುಳಿ ಇತ್ತು, ಆದ್ರೆ ಅದು ಒಳ್ಳೇದಿತ್ತು.
ಕುಡಿಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತಿದ್ಯಾ, ತುಂಬ ಹುಳಿ ಆಗಿತ್ತಂತ. ಸ್ವಲ್ಪ ಹಾಗೆ ಇರಬೇಕು, ಆವಾಗ ಸ್ವಲ್ಪ ಇಳಿತದೆ ನಮ್ಮದು ಚರ್ಬಿ. ಮನೆ ಬಂತು, ನಮ್ಮ ಮನೆ ಬಂತು.
ದೇವರೇ ದೇವರೇ,
ನಮ್ಮ ಡ್ಯಾಡಿ ನೋಡಿ ಬಾಗಿಲು ತೆಗಿತಾರೆ ನೋಡಿ.
ನಮ್ಮ ಬಾಡಿ ಬಿಲ್ಡರ್ ಇವರಿಂದ ಪ್ರೇರಿತರಾಗಿ ನಾವು ಜಿಮ್ಮಿಗೆ ಹೋಗುವುದು,
ಹೌದು ನೋಡಿ ಡ್ಯಾಡಿ ನಮ್ದು.
ಇವರ ಹಾಗೆ ಬಾಡಿ ಮಾಡಲಿಕ್ಕೆ.
ಡ್ಯಾಡಿಯಾಗಿ ಯಾರಿಗೆ ಆಗ್ಲಿಕ್ಕಿಲ್ಲ. ಲೈಮ್ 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 ಟೀ ಪಜ್ಜು ಮಾಡಿದ್ದು ನಮಗೆ ಲೈಮ್ ಟೀ.
ಅದು ಬಂತು ಅದು.
ಪಜ್ಜುಗೆ ಕರೆದ್ವಿ ಜಿಮ್ಮಿಗೆ ಬಾ ಬಾ ಅಂತ ಹೇಳಿ, ಅವನು ಬರದೇ ಇಲ್ಲ ಅಂತ.
ಬಳೆ ಹನಿ ಹನಿಬಿ ಹನಿಬಿ.
ಅವನಿಗೆ ಬಂದ್ರೆ ಇಲ್ಲಿ ಅಣ್ಣ ರೆಸ್ಟ್ರಿಕ್ಟ್ ಮಾಡ್ತಾರಂತೆ ತಿನ್ಲಿಕ್ಕೆ, ತಿನ್ಬಾರ್ದಂತ.
ಅವನ್ ಬಾ ಬಾ ಬಲೆ.
ಅದಕ್ಕೆ ತಿನ್ಲಿಕ್ಕೆ ಸಿಗ್ತದಂತ, ತಿನ್ಲಿಕ್ಕೆ ಸಿಗಲ್ಲ ಅಂತ ಜಿಮ್ಮಿಗೆ ಅವರ.
ಬಾರ ಜಿಮ್ಮಿಗೆ
ಹೌದು, ಬರಬೇಕು. ಬಂದ್ರೆ ಡಯಟಿಂಗ್ ಕರೆಕ್ಟ್ ಮಾಡಬೇಕು ಅಷ್ಟೇ.
ಬರುದಿಲ್ಲ ಹೇಳ್ತಾನಮ್ಮ.
ಯಾಕೆ
ಯಾಕಿಲ್ಲ?
ಯಾಕೆ ಇಲ್ಲ? ಅಯ್ಯೋ ಮಂಜು.
ಎಂತ ಆಂಟಿ? ಎಲ್ಲಿಗೆ? ನಾ ತಿರ್ಗಾಡುದಿಲ್ಲ, ನೀವು ಬೆಳಿಗ್ಗೆ ಬೆಳಿಗ್ಗೆ ತಿರ್ಗಾಡಿ.
ಓಕೆ, ಇವಾಗ ಮಧ್ಯಾಹ್ನ ಹೊತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ದೀವಿ. ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಎರಡು ದಿನಕ್ಕೊಮ್ಮೆ ಮನೆ ಹತ್ರ ಹೋಗ್ತಾ ಇರೋದು ನಾವು, ಯಾಕೆಂದರೆ ಅಲ್ಲಿ ಈಗ ಕೆಲಸ ಆಗ್ತಾ ಉಂಟು ಕೆಲವು ಇಂಟೀರಿಯರ್ದೆಲ್ಲ. ಹಾಗೆ ನಮಗೆ ಬೇಕಾಗಿದ್ದು ಅಥವಾ ಏನಾದರೂ ಎಕ್ಸ್ಟ್ರಾ ಇದೆ ಆದರೆ ನೋಡ್ತಾ ಇರಬೇಕಾಗುತ್ತೆ. ಹಾಗೆ ನಾವು ಹೋಗ್ತಾ ಇದ್ದೀವಿ ಅಲ್ಲಿಗೆ. ನೋಡೋಣ ಎಷ್ಟು ಏನೆಲ್ಲ ಚೇಂಜಸ್ ಆಗಿದೆ ಅಂತ ನೋಡಿ, ಅಥವಾ ನಮಗೇನು ಬೇಕು ಚೇಂಜಸ್ ಅಂತ ಅಲ್ಲಿ ಹೋದರೆ ಮಾಡ್ತಾ ಮಾಡ್ತಾ ಇರುವಾಗ ನೋಡಿದರೆ ನಮಗೆ ಗೊತ್ತಾಗುತ್ತೆ. ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಾನು ಏನೇನು ಡ್ರೆಸ್ ಹಾಕಿದ್ರು ನೀವೆಲ್ಲ ಕೇಳ್ತಾ ಇರ್ತೀರಾ. ನನ್ನ ಇನ್ಸ್ಟಾ ಪೇಜ್ ಮಧ್ಯಮ ಕುಟುಂಬವನ್ನು ನೀವು ಫಾಲೋ ಮಾಡಿ, ಅದರಲ್ಲಿ ಲಿಂಕ್ ಎಲ್ಲ ನಾನು ಹಾಕಿರ್ತೀನಿ, ಅಲ್ಲಿಂದ ನಿಮಗೆ ಗೊತ್ತಾಗುತ್ತೆ. ಹಾಗೂ ಇವಾಗ ಮನೆ ಹತ್ರ ಬಂದಿದ್ದೀವಿ ನಾವು.
ಓಯ್, ಎಂತ ಮಾಡ್ತೀರಾ ಇಬ್ರು? ಆ ತಿಮ್ಮಿ ಫ್ರೆಂಡ್ ಬಂದಿದ್ದಾರೆ. ಯೋ ಯೋ ಏಜೆ
ನೆಗಡಿದ್ದು ಸಾಕು, ಟ್ರೇ ರೆಡಿ ಮಾಡಿ.
ಟ್ರೇ ರೆಡಿ ಮಾಡ್ಬೇಕಾ? ಟ್ರೇ ಮೊದಲು ಮಾಡಿ ಕೊಟ್ಟಿದ್ದಾರೆ ನಮಗೆ.
ಟ್ರೇಯಲ್ಲಿ ಅದು ನನಗೆ
ಹ್ಮ್
ಗೆಸ್ಟಿಗೆ ಅಂತ ತಂದದ್ದು ಓಂಗ್ ಬೇಡ ಮಾರಾಯ.
ಹೌದು, ಅಲ್ಲಿ ವಿಡಿಯೋದಲ್ಲಿ ಬರುತ್ತೆ, ಮರ್ಯಾದೆ ತೆಗಿಬೇಡ.
ಗೆಸ್ಟ್, ನಾನು ಗೆಸ್ಟಿಗೆ ತಂದಿದ್ದು ಹೋಗಿಲ್ಲ, ಗೆಸ್ಟಿದು ಹೋಗಿಲ್ಲ ನಾನು.
ಅದೇ ವಿಡಿಯೋ ನೋಡ್ಲಿಕ್ಕೆ ಹೇಳ್ತೇನೆ ಅವನಿಗೆ, ಅವರಿಗೆ.
ಓಕೆ, ಇವರು ತಿಮ್ಮಿ ಫ್ರೆಂಡ್, ಯಾವಾಗಲೂ ದುಬೈಯಿಂದ ಬಂದರೆ ಒಮ್ಮೆ ವಿಸಿಟ್ ಕೊಟ್ಟು ಹೋಗ್ತಾರೆ. ಹಾಗೆ ಖುಷಿಯಾಗುತ್ತೆ ಯಾರಾದರೂ ಬಂದು ವಿಸಿಟ್ ಎಲ್ಲ ಮಾಡಿ ನೀವು ಹೋಗುವಾಗ. ಓಕೆ, ಈಗ ನೆಕ್ಸ್ಟ್ ಸಂಜೆಗೆ ಅಡುಗೆ ಕೂಡ ಆಗಲಿಕ್ಕುಂಟು.
ಓಕೆ, ಇವಾಗ ಚಿಕನ್ ಸಂಜೆಗೆ ಮಾಡ್ತಾ ಇದ್ದೀನಿ ನಾನು, ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ. ಇದನ್ನು ರೆಸಿಪಿ ಮಾಡೋದು ನಾನು, ರೆಸಿಪಿ ಚಾನೆಲ್ ಹಾಕಲಿಕ್ಕೆ. ರೆಸಿಪಿಗೋಸ್ಕರ ಸ್ಯಾಟರ್ಡೇ ರೆಸಿಪಿ ಹಾಕಲಿಕ್ಕೆ ಯಾವಾಗಲೂ ನಾನ್ ವೆಜ್ ನಾನು ಮಾಡೋದು ಹೆಚ್ಚಾಗಿ. ಹಾಗೆ ನಮಗೆ ಸಿಗೋದು ಶುಕ್ರವಾರ ದಿನ ನಾನ್ ವೆಜ್, ಯಾಕೆಂದ್ರೆ ಶುಕ್ರವಾರ ಮಾಡಿದರೆ ಸ್ಯಾಟರ್ಡೇ ದಿನ ನಾನು ಹಾಕಲಿಕ್ಕೆ ಆಗತ್ತೆ. ಹಾಗೆ ಇವಾಗ ರೆಸಿಪಿಗೆ ನಾನು ಮಾಡ್ತಾ ಇದ್ದೀನಿ ಚಿಕನ್.
ಈಸಿ ಹಾಗೂ ಸಿಂಪಲ್ ಚಿಕನ್. ಹಾಗಾಗಿ ನೀವು ಇದನ್ನು ನನ್ನ ಚಾನಲಲ್ಲಿ ನೋಡ್ಬೋದು. ಅಲ್ಲಿಂದ ಅಲ್ಲಿ ನೋಡಿ, ನನ್ನ ರೆಸಿಪಿ ಚಾನಲ್ ಇದೆ ನೋಡಿ, ಅದರಲ್ಲಿ.
ಎಲ್ಲನೂ ಆಯಿತು. ಇನ್ನು ಇವಾಗಷ್ಟೇ ಸ್ನಾನ ಎಲ್ಲ ಮಾಡಿ ಇನ್ನು ಕೆಳಗಡೆ ಹೋಗಬೇಕು, ಪ್ರೇಯರ್ ಅದು ಇದು ಎಲ್ಲ ಕೂಡ ಆಗಬೇಕು. ನೆಕ್ಸ್ಟ್ ಇನ್ನೊಂದೇನೆಂದರೆ, ನಾನು ಇವಾಗ ಜಿಮ್ಮಿಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ತಾನೇ ವಿಡಿಯೋ ಹಾಕಿದ್ದೆ. ಕೆಲವರಿಗೆ ಅದು ಕೂಡ ಆಗೋದಿಲ್ಲ, ಹೋಗದಿದ್ದರೂ ಆಗೋದಿಲ್ಲ. ಜಿಮ್ಮಿಗೆ ಹೋಗಿ ಸ್ವಲ್ಪ ಫಿಟ್ಟಾಗಿ ಯೋಗ ಮಾಡಿ, ಅದು ಮಾಡಿ, ಇದು ಮಾಡಿ, ಡಯಟ್ ಮಾಡಿ ಎಲ್ಲ ಹೇಳ್ತಾರೆ. ಹೋದರೂ ಆಗೋದಿಲ್ಲ ಕೆಲವರಿಗೆ. ನೀವು ಸುಮ್ಮನೆ ಹೋಗೋದು, ಇಲ್ಲಿ ಬಂದು ತಿನ್ನೋದು, ಯಾಕೆ ಹೋಗ್ತೀರಾ, ಸ್ವಲ್ಪ ದಿನ ಮಾಡಿ ಬಿಡ್ತೀರಾ, ಸುಮ್ಮನೆ ದೇ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಾ, ಹಾಗೆ ಹೀಗೆ. ಹಾಗೆ ಜನರಿಗೆ ಏನು ಕೂಡ ಮಾಡಲಿಕ್ಕೆ ಆಗಲ್ಲ. ಹೋಗದಿದ್ರೂ ಮಾತಾಡ್ತಾರೆ, ಹೋದರೂ ಮಾತಾಡ್ತಾರೆ. ನನ್ನ ಇಷ್ಟ, ನಾನು ಏನಾದರೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಲ್ವಾ, ಅದನ್ನು ಎನ್ಕರೇಜ್ ಮಾಡಬೇಕು ನಾವು ಯಾವಾಗಲೂ. ಈಗ ನಾನೇನು ಹೇಳಿದ್ದೀನ, ನಾನು ತುಂಬ ಸ್ಲಿಮ್ ಆಗಬೇಕು, ಟ್ರಿಮ್ ಆಗಬೇಕು, ನನಗೇನು ಹಾಗೆ ಏನಿಲ್ಲ. ಸ್ವಲ್ಪ ನನ್ನ
ಫಿಟ್ ಆಗಿಡಬೇಕು, ಸ್ವಲ್ಪ ನನ್ನ ಬಾಡಿ ವೆಯ್ಟ್ ಸ್ವಲ್ಪ ಕಮ್ಮಿ ಮಾಡಬೇಕಂತ ಹೇಳಿ ಹೋಗ್ತಾ ಇದ್ದೀನಿ ಸ್ವಲ್ಪ ದಿನಕ್ಕೆ ಅಷ್ಟೇ. ಅದು ಕೂಡ ಹೇಳಿದ್ದೀನಿ ನಾನು, ಈಗ ಎರಡು ತಿಂಗಳಿರೋದು, ಹಾಗೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ. ಏನಾದರೂ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡುವಾಗ, ಅಥವಾ ನಾನು ಮಾತ್ರ ಅಲ್ಲ, ನಮ್ಮಾಗೆ ಯಾರು ಕೂಡ ಪ್ರಯತ್ನ ಮಾಡುವಾಗ ಅದನ್ನು ಸ್ವಲ್ಪ ಎನ್ಕರೇಜ್ ಮಾಡಿ. ನೀವಂತೂ ಮಾಡಲ್ಲ, ಮಾಡುವವರೆಗಾದರೂ ಬಿಡಿ, ಅಥವಾ ಏನು ಕೂಡ ಮಾತಾಡಬೇಡಿ. ಮಾತಾಡದೆ ಯಾಕೆ ನೀವು ನಾಲಿಗೆ ಉಂಟಂತ ಹೇಳಿ ಹಾಗೆ ಅಲ್ಲನು ಅಲ್ಲಾಡಿಸ್ತಾ ಹೇಗೆ ಬೇಕು ಹಾಗೆ ಅಲ್ಲಾಡಿಸ್ತಾನೆ ಇರುವುದಾ ಅಂತ ಅಲ್ವಾ? ಕೆಲವರಿಗೆ ಅದೇ ಕೆಲಸ. ಹಾಗೆ ನನಗೆ ಅದೆಲ್ಲ ಕ್ಯಾರ್ ಇಲ್ಲ, ನೀವು ಏನು ಮಾತಾಡಿದ್ರು ನನ್ನ ಇಷ್ಟ, ನನ್ನ ದೇಹ, ನಾನು ತಿನ್ನೋದು, ನನಗೆ ಏನು ಬೇಕು ಅದನ್ನು ನಾನು ಮಾಡ್ತೀನಿ ನನ್ನ ಲೈಫಲ್ಲಿ. ಯಾಕೆಂದರೆ ಇದು ನನ್ನ ಲೈಫ್. ನನ್ನ ಮನೆಯವರಿಗೆ ಯಾವುದೇ ರೀತಿಯ ಅಬ್ಜೆಕ್ಷನ್ ಇಲ್ಲ ಅಂತಾದರೆ ನಾನು ಬೇರೆಯವರದ್ದು ಯಾಕೆ ಕೇಳಬೇಕಲ್ವ? ನನಗೆ ಹೇಗೆ ಬೇಕು ಹಾಗೆ ಇರುವಂಥ ಹಕ್ಕು ನನಗಿದೆ. ನಾನು ದುಡಿತೀನಿ, ನಾನು ಖರ್ಚು ಮಾಡ್ತೀನಿ, ನಾನು ತಿಂತೀನಿ, ನಾನು ಜಿಮ್ಮಿಗೆ ಹೋಗ್ತೀನಿ, ಮನೆಯಲ್ಲಿ ಮಲಗ್ತೀನಿ, ನನ್ನ ಇಷ್ಟ ಅದು. ಹಾಗೆ ಕೆಲವ್ರದ್ದು ಮೊನ್ನೆ ಸುಮಾರು ಕಮೆಂಟ್ ಇತ್ತು ಅದರಲ್ಲಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ, ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ ಹೇಳಿ. ನಾವು ಮಾಡೋದು ನಮಗೆ ಮಾತ್ರ ಗೊತ್ತು. ನನಗೇನು ಮನಸ್ಸಾಯಿತು ನಾನು ಹೋದೆ, ಆಗ್ಲಿಲ್ವಾ ನಾನು ಬಿಟ್ಟೆ, ಅದು ನನ್ನ ಇಷ್ಟ. ಎಷ್ಟು ಬೇಕೋ ಅಷ್ಟು ದುಡ್ಡು ಕಟ್ತೀವಿ, ಹೋಗ್ತೀವಿ ಅಷ್ಟು ತನಕ, ಆಮೇಲೆ ಆಗದಿದ್ರೆ ಬಿಡ್ತೀವಿ ಅಲ್ವಾ, ಅದರಲ್ಲೇನುಂಟು. ಹಾಗಾಗಿ ನಾನು ಎಲ್ಲರಿಗೂ ಕೂಡ ಹೇಳೋದು, ನನ್ನ ಹಾಗೆ ಇರುವವರಿಗೆ ಏನು ಗೊತ್ತಿಲ್ಲ, ಜನರು ಆಚೀಚೆ ಹೋಗುವಾಗ ಬೊಗಳ್ತಾನೆ ಇರ್ತಾರೆ, ಅದನ್ನು ನೀವು ತಲೆಗೆ ಕೇಳಿ ತಗೊಳ್ಳೇಬೇಡಿ. ಎಷ್ಟು ಜನ ಹೇಳ್ತಾರೆ, ನಿಮ್ಮನ್ನು ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ, ನನಗೆ ನಾನು ಕೂಡ ದಪ್ಪ ಇದ್ದೇನೆ, ಆದರೆ ತುಂಬ ನಾಚಿಕೆ ಆಗ್ತಿತ್ತು, ಈಗ ಹಾಗೇನಿಲ್ಲ ಅಂತ ಹೇಳಿ. ನಾನು ಯಾವುದೇ ಡ್ರೆಸ್ ಹಾಕಿದ್ರು ಏನು ಹಾಕಿದ್ರು ನೀವು ಹೇಳ್ತೀರಾ ನಿಮಗೆ ಚಂದ ಕಾಣುತ್ತೆ, ನಾವು ಕೂಡ ಇಂಥದ್ದು ಹಾಕ್ಬೋದು ಅಂತೇಳಿ, ಇವಾಗ ನಮಗೆ ಕಾನ್ಫಿಡೆನ್ಸ್ ಬಂದಿದೆ ಅಂತ ಹೇಳಿ. ಹಾಗೆ ನಮ್ಮ ದೇಹ ನಾವು ಹೇಗಿದ್ರೂ ಚಂದ ಅಂತೇಳಿ ಫಸ್ಟಿಗೆ ನಾವು ಅದನ್ನು ಎಕ್ಸೆಪ್ಟ್ ಮಾಡಬೇಕು. ಆಮೇಲೆ ಬಾಕಿ ನೋಡುವವರು, ಅವರಿಗೆ ನೋಡುವವರೇ ನೀವು ತೆಳ್ಳಗಿದ್ರು ಹೇಳ್ತಾರೆ, ದಪ್ಪ ಇದ್ರೂ ಹೇಳ್ತಾರೆ. ಇವಾಗಲೇ ನೋಡ್ತಾ ಇದ್ರಲ್ಲ, ನೀವು ಮನೆಯಲ್ಲಿ ತಿಂದರೂ ಹೇಳ್ತಾರೆ, ನೀವು ತಿನ್ನದಿದ್ರು ಹೇಳ್ತಾರೆ, ನೀವು ಜಿಮ್ಮಿಗೆ ಹೋದರೂ ಹೇಳ್ತಾರೆ, ನೀವು ಏನು ಮಾಡಿದ್ರೂ ಹೇಳ್ತಾರೆ. ಆದರೆ ನಾನು ಹೇಳೋದು, ನಿಮಗೆ ಹೇಗೆ ಇಷ್ಟ ಉಂಟು ಹಾಗೆ ನೀವು ಇರಿ, ಗೊತ್ತಾಯ್ತಲ್ಲ? ತುಂಬ ಕಾನ್ಫಿಡೆಂಟ್ ಆಗಿರಿ. ನಿಮ್ಮ ನಿಮ್ಮ ಒಳಗೆ ಯಾವ ಟ್ಯಾಲೆಂಟ್ ಉಂಟು ಅದನ್ನು ಹೊರಗೆ ತೆಗಿ. ಜನರಿಗೇನು ನಾಲಿಗೆಗೆ ಎಲುಬಿಲ್ಲ, ಹೇಗೆ ಬೇಕೋ ಹಾಗೆ ಮಾತಾಡ್ತಾನೆ ಇರ್ತಾರೆ. ನಾವು ಒಂದು ಕಿವಿಯಿಂದ ಕೇಳೋದು, ಇನ್ನೊಂದು ಕಿವಿಯಿಂದ ಬಿಡೋದು, ಹಾಗೂ ಅವರ ಮುಂದೆ ಇನ್ನೂ ಕೂಡ ಚೆನ್ನಾಗಿ ಬೆಳೆದು ನಿಂತು ನೋಡೋದಷ್ಟೇ. ಇವಾಗ ನಾವು ಬೆಳೆದಿದ್ದೀವಿ, ಹಾಗಾಗಿ ಅವರು ಮಾತಾಡ್ತಾರೆ. ಒಮ್ಮೆಲೆ ನೀವು ಅಲ್ಲಿ ರೋಡಲ್ಲಿ ಬಿದ್ದಿರ್ತೀರಾ ಅಥವಾ ಯಾರೋ ಹೋಗ್ತಾ ಇರ್ತೀರಾ, ನಿಮ್ದು ಏನು ವ್ಯಾಲ್ಯೂ ಇಲ್ಲ ಅಂತವರಿಗೆ ಯಾರು ಮಾತಾಡೋದಿಲ್ಲ ಅಲ್ವಾ? ನೀವೇನೋ ಜನರ ಕಣ್ಣಿಗೆ ಚುಚ್ತಾ ಇದ್ದೀರಾ, ಹಾಗಾಗಿ ಮಾತಾಡ್ತಾ ಇದ್ದಾರೆ. ನೀವು ಅವರಿಗಿಂತ ಒಂದು ಸ್ಟೇಜಲ್ಲಿ ಬೆಟರ್ ಇದ್ದೀರಾ, ಮೇಲೆ ಇದ್ದೀರಾ, ಹಾಗಾಗಿ ನಿಮ್ಮ ಬಗ್ಗೆ ಮಾತಾಡ್ತಾರೆ ಅಷ್ಟೇ. ಇಲ್ಲದ್ರೆ ಯಾಕೆ ಯಾರು ಮಾತಾಡ್ತಾರೆ ಅಲ್ವಾ? ಅದನ್ನು ನಾವು ಫಸ್ಟ್ಗೆ ತಿಳ್ಕೊಳ್ಬೇಕು. ಮಾತಾಡೋರಿಗೇನು, ಇವತ್ತು ನಿಮ್ಮ ಬಗ್ಗೆ ಮಾತಾಡ್ತಾರೆ, ನಾಳೆ ಅವರಿಗೆ ಇನ್ನೊಂದು ಟಾಪಿಕ್ ಸಿಗುತ್ತೆ, ಅವಾಗ ಅವರವರ ಬಗ್ಗೆ ಮಾತಾಡ್ತಾರೆ, ನಿಮ್ಮ ಮೇಲಿನ ಫೋಕಸ್ ಹೋಗುತ್ತೆ. ಸ್ವಲ್ಪ ದಿನ ಅಷ್ಟೇ ನಿಮ್ಮ ಬಗ್ಗೆ ಮಾತಾಡೋದು. ಹಾಗಾಗಿ ಯಾವಾಗಲೂ ಚೆನ್ನಾಗಿರಿ ನೀವು. ಯಾರು ಏನು ಮಾತಾಡ್ತಾರೆ ಅಂತ ತಲೆ ಕೆಡಿಸ್ಬೇಡಿ, ಬಿಂದಾಸ್ ಆಗಿರಿ. ಓಕೆ,
ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ ಒಳ್ಳೆ ವ್ಲಾಗ್ ಒಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.